ಜಿಲ್ಲೆಯ ಒಂದೇ ಸ್ಥಳದಲ್ಲಿ ಏಳು ವರ್ಷ ಪೂರೈಸಿರುವ ಗ್ರಾಮ ಪಂಚಾಯಿತಿ ಪಿಡಿಒ, ಸೆಕ್ರೆಟರಿ ಹಾಗೂ ಎಸ್ಡಿಎಗಳನ್ನು ಬೇರೆ ತಾಲೂಕಿಗೆ ವರ್ಗಾವಣೆ ಆದೇಶಿಸಿರುವ ಸರ್ಕಾರದ ತೀರ್ಮಾನ ವಿರೋಧಿಸಿ ಜಿಲ್ಲೆಯ ಗ್ರಾಮ ಪಂಚಾಯಿತಿ ನೌಕರರು ತುಮಕೂರಿನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೈಗೊಂಡಿದ್ದಾರೆ. ತುಮಕೂರು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಿಲ್ಲೆಯ ಗ್ರಾಮ ಪಂಚಾಯಿತಿ ನೌಕರರು ಹಲವು ಗ್ರಾಮ ಪಂಚಾಯಿತಿ ಸದಸ್ಯರ ಬೆಂಬಲದೊಂದಿಗೆ ಮುಷ್ಕರ ಆರಂಭಿಸಿದ್ದಾರೆ. ಧರಣಿ ಸ್ಥಳಕ್ಕೆ ಶಾಸಕ ಸುರೇಶ್ ಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಗುಬ್ಬಿ ಕ್ಷೇತ್ರದ ಬಿಜೆಪಿ ಮುಖಂಡ ದಿಲೀಪ್ ಬಂದು ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಸೋಮವಾರ ಮಧ್ಯಾಹ್ನ ಎರಡರ ಸಮಯದಲ್ಲಿ ಶಾಸಕ ಸುರೇಶ್ ಗೌಡ ಅವರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಅಧ್ಯಕ್ಷ ನಾಗರಾಜ್ ಅವರು ಪ್ರತಿಭಟನೆ ನಿರತರನ್ನು ಉದ್ದೇಶಿಸಿ ಮಾತನಾಡಿದರು.
ಮೊದಲು ಮಹಿಳಾ ಪದಾಧಿಕಾರಿಗಳು ದಯವಿಟ್ಟು ಎದ್ದೇಳಿ. ಅದಕ್ಕೆ ಮಹಿಳಾ ಅಧಿಕಾರಿಗಳು, ನಮ್ಮ ಮಹಿಳಾ ಸಿಬ್ಬಂದಿಗಳು ದಯಮಾಡಿ ಎದ್ದು ಸಾವಧಾನವಾಗಿ ಹೋಗಿ ದಿನ ಊಟ ಮಾಡ್ಕೊಂಡು ಆರಾಮಾಗಿ ಬಂದು ಮತ್ತೆ ಇಲ್ಲೇ ಕೂತ್ಕೊಳ್ಳಿ. ಎರಡು ಸ್ವಚ್ಛತಾ ವಾಹನಗಳಿದಾವೆ, ದಯವಿಟ್ಟು ಅದರಲ್ಲೇ ಸಹ ಹಾಕ್ಬೇಕು ತಟ್ಟೆ ಲೋಟವನ್ನ. ಎಷ್ಟು ಲೋಟ ಸರ್?
ವಿನಂತಿ ಮಾಡೋದಿಷ್ಟೇ, ನೀವೇನಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವ್ರು ಇರ್ಬೋದು, ಮತ್ತೆ ಎಲ್ಲ ನಾವು ಶಾಸಕರುಗಳು, ಗ್ರಾಮೀಣ ಪ್ರದೇಶದಲ್ಲಿ ಬಂದಿರುವಂತಹ ಶಾಸಕರು ಇದ್ರ ಬಗ್ಗೆ ಧ್ವನಿ ಎತ್ತೇವೆ, ಇದನ್ನ ಹೋರಾಟ ಮಾಡ್ತೇವೆ ಅಸೆಂಬ್ಲಿಲಿ. ಇದನ್ನ ಕಾರ್ಯರೂಪಕ್ಕೆ ಬರೋವರೆಗೂ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಿಮ್ ಜೊತೆ ಇರ್ತೇವೆ. ನಿಮ್ಮ ಒಂದು ಸೇವೆ ಶ್ಲಾಘನೀಯ. ನಾನು ಎಲ್ಲಾ ಪಿ ಡಿ ಒಗಳು ಐದ್ ಪರ್ಸೆಂಟ್ ಪಿ ಡಿ ಒಗಳು ಪ್ರಪಂಚದಲ್ಲಿ ಎಲ್ಲಾ ಇಲಾಖೆಗಳು ಐದ್ ಪರ್ಸೆಂಟ್ ಅವರು ಸರಿಗಿರಲ್ಲ. ಐದ್ ಪರ್ಸೆಂಟ್ ಅವ್ರನ್ನ ತೊಂಬತ್ತೈದು ಪರ್ಸೆಂಟ್ ಅವ್ರ ಮೇಲೆ ಬಲಿ ಹಾಕುವಂತ ಕಾನೂನುಗಳು ಒಳ್ಳೇದಲ್ಲ. ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇನ್ನ ತೊಂಬತ್ತೈದು ಪರ್ಸೆಂಟ್ ಜನ ಕೆಲಸ ಮಾಡಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಬಿಡ್ತಾರ? ಒಂದ್ ಕಡೆ ಗ್ರಾಮ ಪಂಚಾಯತಿ ಸದಸ್ಯರು ಒಂದ್ ಕಡೆ ಕಾಟ, ಒಂದ್ ಕಡೆ ಇಒ ಕಾಟ, ಒಂದ್ ಕಡೆ ಸಿಇಒ ಕಾಟ, ಒಂದ್ ಕಡೆ ಸಿಇಒ ಕೆಳಗಡೆ ಇರೋರ್ ಕಾಟ, ಮೇಲ್ಗಡೆ ಅಧಿಕಾರಿಗಳದ್ದು ಕಾಟ, ಈ ಕಡೆ ಎಂ ಎಲ್ ಎ ಅವ್ರದ್ದು ಒಂದಷ್ಟು ಕಾಟ ಇರುತ್ತೆ. ಇದ್ರ ಮಧ್ಯೆ ಕೆಲಸ ಮಾಡೋದು ಅವ್ರಿಗಂತೂ ಹೈರಾಣ ಆಗ್ಬಿಡ್ತಾರೆ. ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡುವಂತ ಕೆಲಸ ಮಾಡ್ಬೇಕು ಸರ್ಕಾರ ಅಂತ ವಿನಂತಿ ಮಾಡಿ ನಿಮ್ಮ ಬೆಂಬಲಕ್ಕೆ ನಾವೆಲ್ಲರೂ ಇದ್ದೇವೆ. ನಿಮ್ಮ ಜೊತೆ ನೂರಕ್ಕೆ ನೂರು ನಾವು ಸಹಕಾರ ಕೊಡ್ತೇವೆ. ಅದಕ್ಕೆ ಇವತ್ತು ನಮ್ಮ ಹೆಬ್ಬಾಕ ರವಿಯವರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಗುಬ್ಬಿಯ ಅಭ್ಯರ್ಥಿಯಾಗಿದ್ದಂತ ದಿಲೀಪ್ ಅಣ್ಣವರು, ಮತ್ತೆ ನಮ್ಮ ತಾಲೂಕು ಅಧ್ಯಕ್ಷರಾದ ಶಂಕರಣ್ಣವರು, ಮತ್ತೆ ನಮ್ಮ ಮುಖಂಡರಾದಂತ ದಲಿತ ಮುಖಂಡರಾದಂತ ಬೆಳಗ್ಗೆ ಬೆಳಗುಂಬ ವೆಂಕಟೇಶ್ ಅವರು, ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೇವೆ. ನಿಮ್ ಜೊತೆ ನಿಮ್ ಹೋರಾಟ ಗೆಲ್ಲೋವರೆಗೂ ನಾವು ನಿಮ್ಗೆ ಸಹಕಾರ ಕೊಡ್ತೇವೆ. ನಮ್ಮ ವಿರೋಧ ಪಕ್ಷ ನಿಮ್ ಜೊತೆ ಕೂಡ ಕೆಲಸ ಮಾಡುತ್ತೆ. ನಾವು ವಿರೋಧವಾಗಿ ಮಾಡೋದಕ್ಕೆ ಬಂದಿಲ್ಲ, ಸಜೆಷನ್ ಕೊಡಕ್ ಬಂದಿದ್ದೀವಿ ಸರ್ಕಾರಕ್ಕೆ. ಅಂದ್ರೆ ಇಂತಹ ಒಂದು ಬೇಡಿಕೆಗಳನ್ನ ನಾವು ರಾಜಕೀಯ ಮಾಡಕ್ ಬಂದಿಲ್ಲ. ಇಲ್ಲಿ ಸರ್ಕಾರ ಸರಿಗಿಲ್ಲ ಅಂತ ಹೇಳಿದ್ರು ನಾನು ಖರ್ಗೆ ಅವ್ರಿಗೆ ಹೇಳೋದು, ಪ್ರಿಯಾಂಕ ಖರ್ಗೆ ಅವ್ರಿಗೆ ಹೇಳೋದು ಇಷ್ಟೇ, ದಯವಿಟ್ಟು ಕೂತ್ ಮಾತಾಡಿ ಬಗೆಹರಿಸಿ. ಪ್ರಪಂಚದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿದಾಗಲೇ ನಾಯಕ ಆಗೋದು. ನೀವು ಈ ಸಮಸ್ಯೆಗಳನ್ನ ಜ್ವಾಲಂತ ಮಾಡಕ್ ಹೋಗ್ಬೇಡಿ, ಕೂಡಲೇ ಕ್ರಮ ತಗೊಂಡು ಇವರಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ನಾನು ಸಜೆಷನ್ ಕೊಟ್ಟು ಇವತ್ತಿನ ನಿಮ್ಮ ಹೋರಾಟಕ್ಕೆ ಆತ್ಮವಿಶ್ವಾಸವನ್ನು ಮೂಡಿಸಿ ನಿಮ್ ಜೊತೆ ನಾವು ಇರ್ತೇವೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ನಾಗರಾಜು ಆರ್ ಅಂತ ಹೇಳಿ ಜಿಲ್ಲಾಧ್ಯಕ್ಷರು, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘ ಮತ್ತು ಈ ಒಂದು ಹೋರಾಟದ ಸಮನ್ವಯತೆ ಸಮಿತಿಯ ಅಧ್ಯಕ್ಷರು ಕೂಡ. ಇವತ್ತು ನಾವು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹೂಡಿದೀವಿ. ಈ ಮುಷ್ಕರದ ಉದ್ದೇಶ ಇಷ್ಟೇ, ನಮ್ಮ ಹಲವಾರು ವರ್ಷಗಳ ಬೇಡಿಕೆಗಳನ್ನ ಸರ್ಕಾರಕ್ಕೆ ನಾವು ಸಲ್ಲಿಸಿದೀವಿ. ಆದ್ರೆ ಇದುವರೆಗೂ ಈಡೇರದ ಕಾರಣ ನಾವು ಈ ರೀತಿಯ ಒತ್ತಡ ತಂತ್ರವನ್ನು ಅನುಸರಿಸಿ ಆದ್ರೂ ನಮ್ಮ ನೋವನ್ನ ನಿವಾರಿಸಿಕೊಳ್ಬೇಕು, ನಮ್ಮ ನೋವನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಮುಷ್ಕರವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ P D Os, secretaries, S D S ಮತ್ತು ಎಲ್ಲ ಪಂಚನೌಕರರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ಅವರು ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಕೂಡ ನಮ್ಮ ಜೊತೆ ಇವತ್ತು ಹಾಜರಿದ್ದಾರೆ. ನಮ್ಮ ಪ್ರಮುಖ ಬೇಡಿಕೆಗಳು, ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಹುದ್ದೆ ಸೃಷ್ಟಿಯಾಗಿ ಹದಿನಾಲ್ಕು ಹದಿನೈದು ವರ್ಷ ಆಯಿತು. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಮುಂಬಡ್ತಿಗೆ ಆ ಒಂದು ಮುಂಬಡ್ತಿ ಬೇಡಿಕೆ ಆಗಿದೆ. ಸರ್ಕಾರ ಅದನ್ನು ನಿವಾರಿಸಬೇಕಾಗಿದೆ. ಆ ನಂತರ ತಮ್ಮ ಎಲ್ಲ ನೌಕರರನ್ನ, ಅಧಿಕಾರಿ ನೌಕರರನ್ನ, ಸೆಕ್ರೆಟರೀಸ್, ಎಸ್ ಡಿ ಎಸ್ ಮತ್ತು ಪಿ ಡಿ ಒಸ್ ನ ತಕ್ಷಣಕ್ಕೆ ಆದೇಶ ಮಾಡ್ತಾರೆ, ಏಳು ವರ್ಷ ಆದವರು ಈ ತಾಲೂಕಿನ ಬೇರೆ ತಾಲೂಕಿಗೆ ಹೋಗ್ಬೇಕು ಅಂತ. ಯಾವುದೇ ಇಲಾಖೆಯಲ್ಲಿಲ್ಲದ, ಯಾವುದೇ ವೃಂದದಲ್ಲಿಲ್ಲದ ಇಂಥ ಒಂದು ಆದೇಶವನ್ನ ತಕ್ಷಣಕ್ಕೆ ಮಾಡಿದ್ರೆ ಅದು ಹೇಗೆ ಕಾರ್ಯಸಾಧುವಾಗುತ್ತೆ, ಅಥವಾ ಈ ಇಲಾಖೆಯವರು ಏನ್ ಪಾಪ ಮಾಡಿದ್ರು ಅಂತ. ಹಾಗಾಗಿ ತಾವು ತಕ್ಷಣ ಈ ಒಂದು ನಿರ್ಧಾರವನ್ನ ಹಿಂಪಡಿಬೇಕು ಅನ್ನತಕ್ಕಂಥ ಮನವಿಯನ್ನ ನಾವು ಇಟ್ಟಿದ್ದೀವಿ. ಅದಲ್ಲದೆ ನಮ್ಮ ಎಸ್ ಡಿ ಎ ಹುದ್ದೆಯನ್ನ ಎಫ್ ಡಿ ಎ ಹುದ್ದೆಗೆ ಅಪ್ಗ್ರೇಡ್ ಮಾಡಬೇಕು, ಹಾಗೆ ಎಸ್ ಡಿ ಎ ಹುದ್ದೆ ಹುದ್ದೆಯಿಂದಲೇ ಎಫ್ ಡಿ ಎ ಕಡೆಗೆ ಪ್ರಮೋಷನ್ಸ್ ಕೊಡಬೇಕು ಅಂತಕ್ಕಂಥದ್ದು. ಹಾಗೆ ನಮ್ಮ ಗ್ರೇಡ್ ಒನ್ ಸೆಕ್ರೆಟರಿಗಳನ್ನ ತಕ್ಷಣಕ್ಕೆ ರಾಜ್ಯ ವೃಂದ ಏನ್ ಮಾಡಿದಿರಿ ತಕ್ಷಣಕ್ಕೆ ಪ್ರಮೋಷನ್ಸ್ ಅನ್ನ ಅವರು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಅದಲ್ಲದೆ ನಮ್ಮ ಪಂಚನೌಕರರ ಬೇಡಿಕೆಗಳು, ಅವರಿಗೆ ಮೊದಲಾಗಿ ಅವ್ರಿಗೆ ನಾವು ಕೊಡ್ತಾ ಇದೀವಿ ಕಾರ್ಮಿಕ ಇಲಾಖೆಯ ಇದು ವೇತನವನ್ನ, ಅದಲ್ಲ ಅವರಿಗೆ ಸರ್ಕಾರಿ ಸ್ಕೇಲ್ ಅನ್ನ ಫಿಕ್ಸ್ ಮಾಡಬೇಕು ಮತ್ತೆ ಅವರಿಗೆ ಆ ಸರ್ಕಾರಿ ಸ್ಕೇಲ್ ಅನ್ನ ಕೊಡ್ಬೇಕಂತಕ್ಕಂಥದ್ದು ಒಂದು, ಮತ್ತು ನಿವೃತ್ತಿ ಉಪಧನವನ್ನ ಹನ್ನೆರಡು ತಿಂಗಳಿಂದ ಅರವತ್ತು ತಿಂಗಳಿಗೆ ಏರಿಸಬೇಕಂತಕ್ಕಂಥದ್ದು ಒಂದು. ಇಂತಹ ಒಂದು ಪ್ರಮುಖ ಬೇಡಿಕೆಗಳನ್ನ ಇಟ್ಟು ನಾವು ಇವತ್ತು ಹೋರಾಟ ಮಾಡ್ತೀವಿ. ಅದಲ್ಲದೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ಏನಿದೆ ಅವರು ಕೂಡ ಪ್ರಮುಖವಾಗಿ ನಾವು ಅವ್ರ ಅವ್ರದ್ದೊಂದು ಬೇಡಿಕೆ ಇಟ್ಟಿದ್ದೀವಿ. ನಮ್ಮನ್ನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೋಡಿ, ನಮ್ಮ ಒಂದು ಆಡಳಿತ ಮಂಡಳಿಯಾಗಿ ನೋಡಿ, ನಾವು ನಿರ್ಧಾರ ತಗೊಳ್ಳೋ ಕೈ ಬಿಡಿ, ನೀವು ಯಾಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಗ್ರಾಮ ಪಂಚಾಯತಿಗೆ ನೀವು ಮಧ್ಯಪ್ರವೇಶಿಸ್ತೀರಿ, ಎಲ್ಲ ಆದೇಶಗಳ ಮೂಲಕ ನಾವು ಕೆಲಸ ಮಾಡಬೇಕಾಗ್ತದೆ, ನಮ್ಮ ನಿರ್ಧಾರಕ್ಕೆ ಅಲ್ಲಿ ಅವಕಾಶವೇ ಇಲ್ಲ ಅನ್ನೋ ಒಂದು ಒಂದು ರೀತಿಯಲ್ಲಿ ಗ್ರಾಮಾಡಳಿತವನ್ನು ನಡೆಸಕ್ಕೆ ಅಧಿಕಾರವನ್ನ ನೀಡಿ ಅನ್ನೋ ಒಂದು ಬೇಡಿಕೆಯನ್ನ ಆ ಒಕ್ಕೂಟದವರು ನೀಡಿದ್ದಾರೆ.
ಅದಲ್ಲದೆ ಅವರಿಗೆ ಕೇರಳ ಮಾದರಿಯಲ್ಲಿ ಅವರಿಗೆ ಮಾಸಿಕ ಗೌರವಧನವನ್ನು ನೀಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ನಾವು ಸರ್ಕಾರದ ಮುಂದಿಟ್ಟಿದ್ದೀವಿ. ಇವಲ್ಲದೆ ಹತ್ತಾರು ಬೇಡಿಕೆಗಳನ್ನ ನಾವು ಇಟ್ಟು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಈ ಎಲ್ಲಾ ಹೋರಾಟಗಳಿಗೆ ನಮಗೆ ಒಂದು ಅಂತಿಮವಾದ ಒಂದು ಆದೇಶ ಆಗ್ಬೇಕು, ಅಂತಿಮವಾದ ಸಂದೇಶ ಸರ್ಕಾರದಿಂದ ಬರಬೇಕು. ಅಲ್ಲಿವರೆಗೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಾವು ಇವತ್ತು ಈ ಮುಷ್ಕರವನ್ನ ಹೂಡಿದೀವಿ. ಯಾವುದೇ ಕಾರಣಕ್ಕೆ ತಮ್ಮ ಸ್ಪಷ್ಟ ಸಂದೇಶ ಆದೇಶ ಬರದ ಹೊರತು ನಾವು ಈ ಮುಷ್ಕರದಿಂದ ಹಿಂದೆ ಸರಿಯೋದಿಲ್ಲ. ಈ ಮುಷ್ಕರದ ಪರವಾಗಿ ನಾವೆಲ್ಲ ಬಂಧುಗಳು, ನಾವು R D P R ಕುಟುಂಬದ ಬಂಧುಗಳು ಇಲ್ಲಿ ಕೂತಿದೀವಿ. ನಾವು ಇಲ್ಲೇ ಕೂತಿರ್ತೀವಿ. ಯಾವುದೇ ಚಳಿ, ಮಳೆ ಅಥವಾ ಬಿಸಿಲಿಗೆ ನಾವೇನ್ ಜಗ್ಗೋದಿಲ್ಲ, ನಾವ್ ಇಲ್ಲೇ ಕೂತ್ಕೊಳ್ತೀವಿ. ಹಾಗಾಗಿ ನಾವು ಈ ಹೋರಾಟಕ್ಕೆ ಜಯ ಸಿಗೋವರೆಗೂ ಕೂಡ ನಾವಿಲ್ಲಿ ಕೂತ್ಕೊಳ್ತೀವಿ ಅಂತ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.